ದೋಸ್ತಿಗಳ ಪಾದಯಾತ್ರೆಗೆ ಕೌಂಟರ್ ಕೊಡೋದಕ್ಕೆ CM Siddaramaiah ತಮ್ಮದೇ ಆದಂತಹ ಸಿದ್ಧತೆಯನ್ನ ನಡೆಸಿದ್ದಾರೆ. ಸಿದ್ದರಾಮೋತ್ಸವ ಮಾದರಿಯಲ್ಲೇ ಮತ್ತೊಂದು ಕಾರ್ಯಕ್ರಮ. ಹೌದು, ದೋಸ್ತಿಗಳು ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ. ಆಡಳಿತ ಸರ್ಕಾರದ ಕಾರ್ಯವೈಖರಿ ಹೆಂಗಿದೆ, ಭ್ರಷ್ಟಾಚಾರ ಎಷ್ಟರ ಮಟ್ಟಿಗಿದೆ, ಇದನ್ನ ಜನರ ಮುಂದೆ ಇಡ್ತೀವಿ ಅನ್ನುವಂತಹ ಪಾದಯಾತ್ರೆ ಇದು. ಅದಕ್ಕೆ ಸಿದ್ದರಾಮಯ್ಯನವರು ಪ್ರತ್ಯುತ್ತರವನ್ನು ಕೊಡ್ತಾ ಇದ್ದಾರೆ. ನೋಡಿ, ನಾಳೆ ತವರಿನಲ್ಲಿ ಬೃಹತ್ ಜನಾಂದೋಲನ ಕಾರ್ಯಕ್ರಮ, ಈ ಮೂಲಕ ಶಕ್ತಿ ಪ್ರದರ್ಶನ. ಮೈತ್ರಿ ನಾಯಕರಿಗೆ ಟಕ್ಕರ್ ಕೊಡೋದಕ್ಕೆ ಸಿದ್ದರಾಮಯ್ಯ ಭರ್ಜರಿ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಮೈಸೂರಿನಲ್ಲಿ ಬೃಹತ್ ಜನಾಂದೋಲನ ಸಭೆಯನ್ನ, ಸಮಾವೇಶವನ್ನ ಮಾಡಲಾಗುತ್ತೆ. ಮೈಸೂರಿನ ಮಹಾರಾಜ ಕಾಲೇಜು ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗುತ್ತೆ. ವೇದಿಕೆ ಹಾಗೂ ಆಸನದ ವ್ಯವಸ್ಥೆಯನ್ನ ಈಗಾಗಲೇ ಸಿದ್ಧಪಡಿಸಲಾಗ್ತಾ ಇದೆ. ಎಚ್.ಸಿ. ಮಹದೇವಪ್ಪನವರು, ಕೆ ವೆಂಕಟೇಶ್ ಹಾಗೆಯೇ ಯತೀಂದ್ರ ಸಿದ್ದರಾಮಯ್ಯ ಈ ಸಂದರ್ಭದಲ್ಲಿ ಸಾಥ್ ಕೊಡ್ತಾರೆ. 1 ಲಕ್ಷ ಜನರನ್ನು ಸೇರಿಸುವಂತಹ ದೊಡ್ಡ ಕಾರ್ಯಕ್ರಮ ಇದು. ನೋಡಿ, 8 ದಿವಸಗಳ ಪಾದಯಾತ್ರೆ, ಇವತ್ತು 6ನೇ ದಿವಸದ ಪಾದಯಾತ್ರೆಗೆ ಚಾಲನೆಯನ್ನ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಕೊಡ್ತಾರೆ. ಇನ್ನೇನು 2 ದಿವಸ ಅಷ್ಟೇ ಪಾದಯಾತ್ರೆ ಮೈಸೂರನ್ನು ತಲುಪತ್ತೆ. ಅಷ್ಟರಲ್ಲೇ CM ಸಿದ್ದರಾಮಯ್ಯನವರು ಸಿದ್ದರಾಮೋತ್ಸವ ಮಾದರಿಯಲ್ಲೇ ಒಂದು ದೊಡ್ಡ ಬೃಹತ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇಲ್ಲಿ ಸಹಜವಾಗಿ ಮೂಡುವಂಥ ಪ್ರಶ್ನೆ, ಆಡಳಿತ ಪಕ್ಷ ಜನಾಂದೋಲನ ಮಾಡ್ತಾ ಇದೆ, ವಿರೋಧ ಪಕ್ಷಗಳು ಅಂತ ಕರೆಸ್ಕೊಳ್ಳೋ ಬಿಜೆಪಿ ಮತ್ತು ಜೆಡಿಎಸ್ ಪಾದಯಾತ್ರೆ ಮಾಡಿಕೊಂಡಿದ್ದಾವೆ. ಆಡಳಿತ ಮಾಡೋದು ಯಾರು, ಜನರ ಸಮಸ್ಯೆಯನ್ನ ಆಲಿಸೋದು ಯಾರು ಅನ್ನೋದೇ ಸದ್ಯದ ಪ್ರಶ್ನೆ. ರೈಟ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಮೈಸೂರು ಪ್ರತಿನಿಧಿ ಸುರೇಶ್ ನೀಡ್ತಾರೆ. ಸುರೇಶ್, ದೋಸ್ತಿ ನಾಯಕರು ಪಾದಯಾತ್ರೆಯನ್ನ ಮೈಸೂರಿಗೆ ಪಾದಯಾತ್ರೆಯ ಮೂಲಕ ಬರುವ ಮುನ್ನವೇ ಮೈಸೂರಿನಲ್ಲಿ ಜನಾಂದೋಲನ ಅನ್ನುವಂಥ ಬೃಹತ್ ಸಮಾವೇಶದ ಮೂಲಕ CM ಸಿದ್ದರಾಮಯ್ಯನವರ ಕಡೆಯಿಂದನೇ ಆ ಪಾದಯಾತ್ರೆಗೆ ಪ್ರತ್ಯುತ್ತರವನ್ನು ಕೊಡುವಂತಹ ಪ್ರಯತ್ನ ಕಾಂಗ್ರೆಸ್ ಕಡೆಯಿಂದ ಆಗ್ತಾ ಇದೆ. ಏನಿದರ ಉದ್ದೇಶ, ಯಾವ ಕಾರಣಕ್ಕೆ ಇದು ಜನಾಂದೋಲನ ಸಭೆ, ಎಷ್ಟು ಮಂದಿ ಸೇರ್ತಾರೆ, ಈ ವೇದಿಕೆಯ ಮೂಲಕ ಸಿದ್ದರಾಮಯ್ಯನವರು ಯಾವ ಸಂದೇಶ ರವಾನೆ ಮಾಡ್ತಾರೆ?
ದಿವ್ಯಾ, ಪ್ರಮುಖವಾಗಿ ಮೈಸೂರಿನಲ್ಲಿ ನಡೀತಿರುವಂತಹ ಜನಾಂದೋಲನ ಸಮಾವೇಶ ಏನಿದೆ, ಈ ಒಂದು ಸಮಾವೇಶದಲ್ಲಿ ಪ್ರಮುಖವಾಗಿ ಬಿಜೆಪಿ ಮತ್ತೆ ಜೆಡಿಎಸ್ ನ ಒಂದು ಮೈತ್ರಿ ಸರ್ಕಾರದ ಒಂದು ಪ್ರಮುಖವಾದಂತಹ ಪಾದಯಾತ್ರೆ ಏನಿದೆ, ಇದಕ್ಕೆ ಟಕ್ಕರ್ ಕೊಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಪ್ರಮುಖವಾಗಿ ಈ ಒಂದು ಜನಾಂದೋಲನ ಸಮಾವೇಶ ಆಗ್ತಿರುವಂತದ್ದು. ಈ ಒಂದು ಸಮಾವೇಶದಲ್ಲಿ ಪ್ರಮುಖವಾಗಿ ತನ್ನ ಒಂದು ಶಕ್ತಿ ಪ್ರದರ್ಶನ, ಮೂಡ ಹಗರಣ ಮತ್ತೆ ವಾಲ್ಮೀಕಿ ಹಗರಣದ ಒಂದು ಆರೋಪಗಳೇನಿದೆ, ಎಲ್ಲಾ ಆರೋಪಗಳಲ್ಲಿ ಯಾವುದೇ ಉಳಿಲ್ಲ ಅನ್ನೋ ರೀತಿಯಲ್ಲಿ ಎಲ್ಲಾ ರೀತಿಯ ಸಿದ್ಧತೆಗಳನ್ನ, ಜೊತೆಗೆ ಈ ಮೈತ್ರಿ ಒಂದು ಸರ್ಕಾರದ ಏನಿದೆ ಪ್ರಮುಖವಾಗಿ ಅವರಿಗೆ ಒಂದು ಟಕ್ಕರ್ ಕೊಡೋದಕ್ಕೆ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿರುವಂತದ್ದು. ಖುದ್ದು ಸಿದ್ದರಾಮಯ್ಯನವರೇ ನಿನ್ನೆ ಅಷ್ಟೇ ಒಂದು ವೇದಿಕೆಯ ಸಮಾರಂಭ ಕಾರ್ಯಕ್ರಮದ ಒಂದು ಸಿದ್ಧತೆಗಳನ್ನ ಪರಿಶೀಲನೆ ಮಾಡಿದ್ರು. ಇವತ್ತು ಕೂಡ 11 ಗಂಟೆಗೆ ಸರಿಯಾಗಿ ವಿಶೇಷ ವಿಮಾನದ ಮೂಲಕ ಮೈಸೂರಿಗೆ ಆಗಮಿಸ್ತಾರೆ.
ಇವತ್ತು ಕೂಡ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂತ ಸಿದ್ದರಾಮಯ್ಯನವರು ತದನಂತರ ಸಂಜೆ ಮತ್ತೊಂದು ಸುತ್ತಿನ ಒಂದು ಸಿದ್ಧತೆಗಳನ್ನು ಕೂಡ ಪರಿಶೀಲನೆ ಮಾಡ್ತಾರೆ. ಅದರ ಜೊತೆಗೆ ಬೇಕಾಗಿರುವಂತ ಒಂದಷ್ಟು ದಾಖಲೆಗಳು, ಮೂಡದ ಒಂದಷ್ಟು ದಾಖಲೆಗಳನ್ನು ಕೂಡ ಪ್ರಮುಖವಾಗಿ ಸಂಗ್ರಹ ಮಾಡಿ ಈಗಾಗಲೇ ಇಟ್ಕೊಂಡಿರುವಂತದ್ದು. ಯಾಕಂದ್ರೆ ನಿನ್ನೆ ಅಷ್ಟೇ ಮೈಸೂರು ಪತ್ರಕರ್ತರ ಸಂಘದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮ ಇರುತ್ತೆ, ಅಲ್ಲಿ ಒಂದು ಸುದೀರ್ಘವಾದಂತಹ ಸುದ್ದಿಗೋಷ್ಠಿಯನ್ನ ನಡೆಸಬೇಕಾಗತ್ತೆ. ಆದ್ರೆ ಆ ಸುದ್ದಿಗೋಷ್ಠಿಯಲ್ಲಿ ಪ್ರಮುಖವಾಗಿ ಕೆಲವೊಂದು ದಾಖಲೆಗಳು ಸಿಗದೇ ಇರೋ ಕಾರಣವಾಗಿ ನಾಳೆ ಒಂದು ಜನಾಂದೋಲನದ ಒಂದು ಸಮಾವೇಶದ ಒಂದು ವೇದಿಕೆ ಏನಿದೆ, ಆ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಸೂಕ್ತ ದಾಖಲೆಗಳನ್ನ ಅಲ್ಲಿ ಜನರ ಮುಂದಿಡುವಂತ ಕೆಲಸ, ಜೊತೆಗೆ ತನ್ನ ಒಂದು ಶಕ್ತಿ ಏನಿದೆ ಅನ್ನೋದನ್ನ ಸ್ವತಃ ಕಾಂಗ್ರೆಸ್ನ ಹೈಕಮಾಂಡ್ ಸೇರಿದಂತೆ ಈಗಾಗಲೇ CM ಕುರ್ಚಿಗಾಗಿ ಕಾದಿರುವಂತಹ ತಮ್ಮ ಒಂದು ವಿರೋಧಿ ಬಣದ ಜನರಿಗೂ ಕೂಡ ಪ್ರಮುಖವಾಗಿ ಸಿದ್ದರಾಮಯ್ಯನವರು ತೋರಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಕೂಡ ಅಲ್ಲಿ ಪ್ರಮುಖವಾಗಿ ಮಾಡ್ಕೊಂಡಿರುವಂತದ್ದು. ಹಾಗಾಗಿ ಮೂಡದ ಹಗರಣದಲ್ಲಿ ನನ್ನ ಒಂದು ಪಾತ್ರ ಇಲ್ಲ ಅಂತೇಳಿ ನಿನ್ನೆ ಸ್ಪಷ್ಟವಾಗಿ ಈಗಾಗಲೇ ಮಾಧ್ಯಮಗಳಿಗೂ ಕೂಡ ತಿಳಿಸಿದ್ದಾರೆ. ಅದರ ಜೊತೆಗೆ ಬೇಕಾಗಿರುವಂತಹ ದಾಖಲೆಗಳನ್ನ ಸಂಗ್ರಹ ಮಾಡಿ ನಾಳೆ ಅದಕ್ಕೆ ಎಲ್ಲಾ ರೀತಿಯ ಉತ್ತರಗಳನ್ನು ಕೂಡ ಕೊಡ್ತೀನಿ ಅನ್ನೋ ಮುಖಾಂತರವಾಗಿ ಈಗಾಗಲೇ ಸಂದೇಶವನ್ನು ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಸಿದ್ದರಾಮಯ್ಯನವರ ಒಂದು ಸಂದೇಶ ಏನು ಅಂತಂದ್ರೆ, ಇಲ್ಲದಿರುವ ಹಗರಣವನ್ನ ಸುಖ ಸುಮ್ಮನೆ ನನ್ನ ಮೇಲೆ ಏರಿ ನನ್ನ ಒಂದು ಕುರ್ಚಿಯನ್ನ ಅಲುಗಾಡಿಸುವಂತ ಕೆಲಸ ಬಿಜೆಪಿಯವರು ಪ್ರಮುಖವಾಗಿ ಜೊತೆ ಜೆಡಿಎಸ್ ಸೇರ್ಕೊಂಡು ಈಗಾಗಲೇ ಮಾಡ್ತಾ ಇದೆ. ಹಾಗಾಗಿ ಇದರ ಈಗಾಗಲೇ ಯಾವುದೇ ಒಂದು ಉಳಿಲ್ಲ ಅನ್ನೋ ಆರೋಪಗಳೇನಿದೆ, ಆ ಆರೋಪಕ್ಕೆ ತಕ್ಕಂತೆ ಬೇಕಾಗಿರುವಂತಹ ಸೂಕ್ತ ಕೆಲಸ ಕೂಡ ಮಾಡ್ತೀವಿ ಅನ್ನೋ ಮಾತುಗಳನ್ನು ಕೂಡ ಈಗಾಗಲೇ ಹೇಳ್ತಿರುವಂತದ್ದು. ಆದ್ರೆ ಒಂದು ಅಂಶವನ್ನ ಇಲ್ಲಿ ಗಮನಿಸಲೇಬೇಕು. ಕೇವಲ 14 ಸೈಟ್ ಒಂದು ವಿಚಾರವಾಗಿ ಸಿದ್ದರಾಮಯ್ಯನವರು ಇಷ್ಟು ದೊಡ್ಡ ಮಟ್ಟದ ಹೋರಾಟ, ಜೊತೆಗೆ ಬಿಜೆಪಿ ಮತ್ತೆ ಜೆಡಿಎಸ್ ಈ ರೀತಿಯಾದಂತಹ ಒಂದು ಸಂಕಟವ ಒಂದು ರೀತಿಯಲ್ಲಿ ತಂದೊಡ್ಡುವಂತ ಕೆಲಸ ಎಲ್ಲೋ ಒಂದ್ ಕಡೆ ಆಯ್ತು ಅನ್ನೋ ರೀತಿಯಲ್ಲಿ ಈಗಾಗಲೇ ಮಾಡ್ಕೊಂಡಿರುವಂತದ್ದು. ಆದ್ರೆ ಇವತ್ತು ಸಿದ್ದರಾಮಯ್ಯನವರು ಖುದ್ದು ಮೈಸೂರಿಗೆ ಮತ್ತೊಮ್ಮೆ ಬರ್ತಾ ಇದ್ದಾರೆ. ನಾಳೆ ನಡೆಯುವಂತ ಜನಾಂದೋಲನ ಸಮಾವೇಶ ಇದೆ. ಈ ಸಮಾವೇಶದಲ್ಲಿ ಪ್ರಮುಖವಾಗಿ ಇಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ಗೆ ಟಕ್ಕರ್ ಕೊಡೋದಕ್ಕೆ ಈ ರೀತಿಯಾದಂತಹ ಒಂದು ಬೃಹತ್ ಆದಂತಹ ಒಂದು ಸಮಾವೇಶವನ್ನು ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಬಿಜೆಪಿ ಮತ್ತೆ ಜೆಡಿಎಸ್ ಏನಿದೆ, ಇದು ಮುಂಚಿತವಾಗಿ ಏನ್ ಬರ್ತಾ ಇದೆ ಅದರ ಮುಂಚಿತವಾಗಿ ಈ ಕಾರ್ಯಕ್ರಮವನ್ನ ಮಾಡಿ ಯಾವುದೇ ಆರೋಪಕ್ಕೂ ಕೂಡ ಎಲ್ಲದಕ್ಕೂ ಆರೋಪ ಏನಿದೆ ಎಲ್ಲದಕ್ಕೂ ಉತ್ತರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಈ ಒಂದು ಕಾರ್ಯತಂತ್ರವನ್ನು ಕೂಡ ಮಾಡ್ಕೊಂಡಿರುವಂತದ್ದು. ದಿವ್ಯಾ.
Thank you ಮಾಹಿತಿಗಾಗಿ ಸುರೇಶ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.